ಹಾಯ್, ಹಲೋ, ನಮಸ್ತೆ. Welcome to ನನ್ನ ಚಾನಲ್ Right Now karunadu. ಎಲ್ಲರಿಗೂ ನನ್ನ ಮೊದಲನೇ ವಿಡಿಯೋಗೆ ಸ್ವಾಗತ. ಆ್ಯಕ್ಚುಲಿ ನನ್ನ ಮೊದಲನೇ ವಿಡಿಯೋ ಬೇರೆ ಬೇರೆ ಪ್ಲ್ಯಾನ್ಸ್ ಮಾಡಿದ್ದೆ, ಆದರೆ ನಿನ್ನೆಯಿಂದ ನಡೀತಿರುವ ಘಟನೆ ಬಗ್ಗೆ ನಿಮ್ಮ ಮುಂದೆ ಹಂಚಿಕೊಳ್ಳೋಣ ಅಂದ್ಬಿಟ್ಟು ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅದು ಏನಪ್ಪ ಅಂತಂದರೆ, ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ನಡೆದಿರುವಂತಹ 5 ವರ್ಷದ ಪುಟ್ಟ ಮಗುವಿನ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ಬಗ್ಗೆ. ನಿಜಕ್ಕೂ ತುಂಬ ಬೇಸರ ಆಗುತ್ತೆ. ನೇರವಾಗಿ ವಿಷಯಕ್ಕೆ ಬರೋದಾದರೆ, ನಿನ್ನೆ ಸುಮಾರು 10:45 ಸಮಯದಲ್ಲಿ ವಿಜಯನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಕೇಸ್ ದಾಖಲೆ ಆಗುತ್ತೆ. ಆ ಕೇಸ್ ಏನಪ್ಪ ಅಂತಂದರೆ, 5 ವರ್ಷದ ಪುಟ್ಟ ಬಾಲಕಿ ಕಾಣೆಯಾಗಿದ್ದಾಳೆ ಅಂತ. ಕೇಸ್ ಆಗ್ತಾ ಇದ್ದಂಗೆ ಸ್ವಲ್ಪ ಸಮಯದಲ್ಲೇ ಪೊಲೀಸ್ನವರು ಕಾರ್ಯಾಚರಣೆ ಶುರು ಹಚ್ಕೊಳ್ತಾರೆ. ಆ ಬಾಲಕಿ ಕಾಣೆಯಾಗಿದ್ದ ಸ್ಥಳದಿಂದ ಶುರು ಹಚ್ಕೊಂಡಾಗ ಅಲ್ಲಿನ CC ಕ್ಯಾಮ್ರಾದಲ್ಲಿ ಸರಿಯಾದ ಒಂದು ವಿಡಿಯೋವನ್ನು ನೋಡ್ತಾರೆ. ಅದೇನಪ್ಪ ವಿಡಿಯೋ ಅಂತಂದರೆ, ನಿಜ ತುಂಬ ಬೇಜಾರಾಗುತ್ತೆ ಆ ವಿಡಿಯೋ ನೋಡಿದ್ರೆ. ಆ ವ್ಯಕ್ತಿಯನ್ನು ಎತ್ಕೊಂಡೋಗಿರುವ ರೀತಿ ನಿಜಕ್ಕೂ ತುಂಬ ಬೇಸರ ಆಗುತ್ತೆ, ಈ ಥರದ ಜನಗಳು ನಮ್ಮ ಮಧ್ಯದಲ್ಲಿ ಇದ್ದಾರಾ ಅಂತ. ಹಾಗೆ ಅಲ್ಲಿಂದ ಕಾರ್ಯಾಚರಣೆ ಶುರು ಹಚ್ಕೊಂಡಾಗ ಅಲ್ಲೇ ಆ ಸ್ಥಳದಿಂದ ಇನ್ನು ಸ್ವಲ್ಪ ಮುಂದೆ ಇರುವಂಥ ಒಂದು ಶೆಡ್ನಲ್ಲಿ ಆ ಮಗುವಿನ ದೇಹ ಸಿಗುತ್ತೆ. ಮಗುವನ್ನು ಎತ್ಕೊಂಡೋಗಿ ಆಸ್ಪತ್ರೆಗೆ ದಾಖಲೆ ಮಾಡ್ತಾರೆ. ಅಷ್ಟೊತ್ತಿಗೆ ಆ ಮಗು ಕೊನೆಯುಸಿರು ಇರುತ್ತೆ. ಆಗ ಆ CC ಕ್ಯಾಮ್ರಾದಲ್ಲಿ ಸರಿಯಾದಂಥ ವ್ಯಕ್ತಿ ಯಾರು ಎಂದು ಪತ್ತೆ ಹಚ್ಚಲು ಶುರು ಹಚ್ಕೊಂಡಾಗ ಪೊಲೀಸ್ನವರಿಗೆ ತಿಳಿಯುತ್ತೆ, ಬಿಹಾರ್ ಮೂಲದ ಪಾಟ್ನಾದ ಒಬ್ಬ ವ್ಯಕ್ತಿ. ನಿಜಕ್ಕೂ ಅವನ ಹೆಸರು ಹೇಳಲು ನನಗೆ ಬೇಜಾರಾಗುತ್ತೆ, ಆದ್ದರಿಂದ ನಾವು ಅವನ ಹೆಸರನ್ನು ತಗೊಳ್ಳಲ್ಲ. ಆಗ ಆ ಆರೋಪಿಯನ್ನು ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನ್ ಕರ್ಕೊಂಬಂದು ಎನ್ಕ್ವೈರಿ ಮಾಡ್ತಾರೆ. ಆಗ ಅವನು ಒಪ್ಕೊಳ್ತಾನೆ, ಹೌದು, ಈ ಘಟನೆಯನ್ನು ನಾನೇ ಮಾಡಿರೋದಂತ. ಆಗ ವ್ಯಕ್ತಿಯ ಹಿನ್ನೆಲೆಯನ್ನು ಪರಿಶೀಲನೆ ಮಾಡೋದಕ್ಕೆ ಶುರು ಹಚ್ಕೊಳ್ತಾರೆ ಪೊಲೀಸ್ನವರು. ಶುರು ಹಚ್ಕೊಂಡಾಗ ಅವರಿಗೆ ತಿಳಿಯುತ್ತೆ, ಇವನು ಬಿಹಾರ್ ಮೂಲದ ಪಾಟ್ನಾ ಎಂಬ ಒಂದು ಸಿಟಿಯಲ್ಲಿ ವ್ಯಕ್ತಿ ಅಂತ.
ಅವನ ಹೆಸರು ನಿಜಕ್ಕೂ ಅವನ ಹೆಸರು ಹೇಳೋದಕ್ಕೆ ನನಗೆ ಬೇಜಾರಾಗುತ್ತೆ. ಈ ಥರದ ಜನಗಳು ನಮ್ಮ ಮಧ್ಯೆ ಇರ್ತಾರಾ ಅಂತ. ಆಗ ಪೊಲೀಸ್ನವರಿಗೆ ಸರಿಯಾದ ಮಾಹಿತಿಯನ್ನು ಅವನು ನೀಡದೇ ಇರೋ ಕಾರಣ ಅವನ ವಾಸವಿದ್ದ ಸ್ಥಳಕ್ಕೆ ಕರೆದುಕೊಂಡು ಹೋಗಲು ಪೊಲೀಸ್ನವರು ತಯಾರಿ ಮಾಡ್ಕೊಳ್ತಾರೆ. ಆ್ಯಕ್ಚುಲಿ ಹುಬ್ಬಳ್ಳಿಯ ಪೊಲೀಸ್ನವರಿಗೆ hat's off ಹೇಳಬೇಕು. ಏನಕ್ಕಪ್ಪ ಅಂದರೆ ನಾನು ಮುಂದೆ ಹೇಳ್ತೀನಿ ಯಾಕೆ ಈ ಮಾತು ಹೇಳಿದೆ ಅಂದ್ಬಿಟ್ಟು. ಪೊಲೀಸ್ನವರು ಅವನನ್ನು ಜೀಪ್ ಹತ್ಸ್ಕೊಂಡು ಅವನ ವಾಸವಿದ್ದ ಸ್ಥಳಕ್ಕೆ ಕರೆದುಕೊಂಡು ಹೋಗ್ತಾರೆ. ಆದರೆ ಆ ಆರೋಪಿ ಪೊಲೀಸ್ ಜೀಪ್ ಇಳಿತಾ ಇದ್ದಾಗಲೇ ಪರಾರಿಯಾಗಲು ಯತ್ನಿಸ್ತಾನೆ. ಪರಾರಿಯಾಗಲು ಯತ್ನಿಸಿದ ಅಲ್ಲದೆ ಪೊಲೀಸರ ಮೇಲೆ ಕಲ್ಲು ತಗೊಂಡು ಎಸೆದಕ್ಕೆ ಶುರು ಹಚ್ಕೊಳ್ತಾನೆ. ಆಗ PSI Arun Kumari madam ಅವರು ಗಾಳಿಯಲ್ಲಿ ಗುಂಡಾರಿಸ್ತಾರೆ. ಗುಂಡಾರಿಸಿದ ಜಗ್ಗದ ಆ ಆರೋಪಿ ಅವನ ಕಾಲಿಗೆ ಶೂಟ್ ಮಾಡ್ತಾರೆ. ಆದರೂ ಅವನಿಲ್ಲದ ಕಾರಣ ಅವನ ಬೆನ್ನು ಭಾಗಕ್ಕೆ ಶೂಟ್ ಮಾಡ್ತಾರೆ. ಬೆನ್ನು ಭಾಗಕ್ಕೆ ಶೂಟ್ ಮಾಡಿದ ಕೂಡಲೇ ಅವನು ಅಲ್ಲೇ ಕುಸಿದು ಬೀಳ್ತಾನೆ. ಕುಸಿದು ಬೀಳ್ತಾ ಇದ್ದಾಗೆ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗ್ತಾರಂತೆ. ಕರೆದುಕೊಂಡು ಹೋಗುವಷ್ಟರಲ್ಲಿ ಅವನ ಪ್ರಾಣನೂ ಕೂಡ ಹೋಗಿರುತ್ತೆ. ನಿನ್ನೆ ನಡೆದಿರುವಂತಹ ಘಟನೆ ಬಗ್ಗೆ PSI Arun Kumari ma'am ನಿಮ್ಗೆ ನಿಜಕ್ಕೂ hat's off ಹೇಳಬೇಕು. ಏನಕ್ಕಪ್ಪ ಅಂತಂದರೆ ಅವನಿಗೆ ತಕ್ಕ ಶಿಕ್ಷೆಯನ್ನೇ ಮಾಡಿದ್ದೀರ ನೀವು. ಹಾಗೆ ನನ್ನ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ನಾನು ನಿಮ್ಮ ಶರಣ್. ಹಾಗೆ ಈ ವಿಡಿಯೋನ ಎಲ್ಲ ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಆ್ಯಕ್ಚುಲಿ ನನ್ನ ವೀಡಿಯೋನೇ ಬೇರೆ ಆಗಿತ್ತು ಮೊದಲನೇ ವಿಡಿಯೋ, ಅದಕ್ಕೆ ಮತ್ತು ಇನ್ನೊಂದು ಆ್ಯಕ್ಚುಲಿ ಇದು ನನ್ನ ಮೊದಲನೇ ವಿಡಿಯೋ. ಇದರಲ್ಲಿ ಏನಾದರೂ ತಪ್ಪಿದ್ದಲ್ಲಿ ನನ್ನ ಕ್ಷಮಿಸಿ. Thank you.